ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತು ಸಣ್ಣದೊಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಯಾಕೆಂದರೆ ನನಗೆ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ತುಂಬಾ ಹುಷಾರಿಲ್ಲ. ಒಂದು ಫೋರ್ ಡೇಸ್ ಮೇಲೆ ಆಯಿತು ನಾನು ಹುಷಾರು ತಪ್ಪಿ, ಹಂಗಾಗಿ ವಿಡಿಯೋನ ಮಾಡೋಕ್ಕಾಗ್ತಾಯಿಲ್ಲ. ಇವತ್ತು ಸಣ್ಣದಾಗಿ ಒಂದು ವಿಡಿಯೋ ಮಾಡಿ ಅಪ್ಡೇಟ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ನೀವಿಲ್ಲಿ ನೋಡ್ತಿರುವಂಥದ್ದು ಮಿಲಿಯನ್ ಚೆರಿ ಗಿಡದ ತುಂಬ ಸುಮಾರು ಹಣ್ಣುಗಳು ಬಿಟ್ಟಿದ್ದಾವೆ, ನೋಡ್ಬೋದು. ಇನ್ನೂ ಇದು ಸಣ್ಣವು. ಮತ್ತು ಇನ್ನೊಂದು ಖುಷಿ ವಿಷಯ ಏನಪ್ಪ ಅಂದರೆ, ನಾನು ಇದನ್ನು ಹಣ್ಣಾದರೆ ಹೆಂಗಿರುತ್ತೆ ಏನು ಅನ್ನೋದು ನನಗೆ ಅಷ್ಟು ಗೊತ್ತಿರಲಿಲ್ಲ. ಹಾಗಾಗಿ ಇವಾಗ ಒಂದು ಕಾಯಿ ಹಣ್ಣಾಗಿದೆ, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂದ್ಬಿಟ್ಟು ಈ ಒಂದು ಸಣ್ಣದೊಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಪಕ್ಕದ ಪಾಟಲ್ಲಿ ಒಂದು ಸೌತೆಕಾಯಿ ಗಿಡನೂ ಕೂಡ ಬಂದಿತ್ತು. ಅದು ಒಂದು ಸೌತೆಕಾಯಿ ಆಗಿದೆ ಅದರಲ್ಲಿ, ಅದನ್ನು ಕೂಡ ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ತೀನಿ ಸ್ನೇಹಿತರೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ಅಂತ ಅಂದರೆ ನನಗೆ ನೋಡೋಕ್ಕೆ ಒಂದು ರೀತಿ ಖುಷಿ ಆಯಿತು. ಇದು ಹಣ್ಣಾದರೆ ಯಾವ ಥರ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನೋಡೋಣ ಅಂತ ಅನ್ಕೋತಾ ಇದ್ದೆ ನಾನು. ಮತ್ತು ಇನ್ನೊಂದೇನಪ್ಪ ಅಂದರೆ, ಈ ಗಿಡದಲ್ಲಿ ಬಿಟ್ಟಂಥ ಫಸ್ಟ್ ಟೈಮ್ ಬಿಟ್ಟಂಥ ಹೂವು ಹಣ್ಣುಗಳು ಉದುರೋದ್ವು. ಮತ್ತು ಇದು ಸೆಕೆಂಡ್ ಟೈಮು ಬಿಟ್ಟಿರುವಂಥ ಕಾಯಿಗಳಿವು. ಇವೆಲ್ಲವೂ ಹಣ್ಣಾಗ್ಬಿಟ್ರೆ ಈ ಗಿಡ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸುತ್ತೆ ಅಲ್ವಾ. ಹಂಗಾಗಿ ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಕಾಯಿ ಆಗಿದ್ದಾವೆ ಅಂದರೆ, ಇಲ್ಲಾಂದ್ರೂ ಒಂದು ಮೂವತ್ತು ನಲ್ವತ್ತು ಕಾಯಿಗಳಿದ್ದಾವೆ. ಮತ್ತು ಇದ್ರ ಕಲರ್ ನೋಡಿ ಹೆಂಗಿದೆ ಅಂತ, ಕಲರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ನೋಡೋಕ್ಕೆ ಒಂದು ರೀತಿ ಖುಷಿ. ನನಗಂತೂ ಎಷ್ಟು ಖುಷಿ ಆಗ್ತಿದೆ ಅಂತ ಅಂದರೆ ನೋಡಿ, ಇನ್ನೂ ಒಂದು ತ್ರೀ ಫೋರ್ ಡೇಸಲ್ಲಿ ಇದು ಫುಲ್ ಹಣ್ಣಾಗುತ್ತೆ. ನೋಡೋಣ, ಟೇಸ್ಟ್ ಮಾಡಿಲ್ಲ, ಫಸ್ಟ್ ಟೈಮು ಹಣ್ಣಾಗಿರೋದು, ಫಸ್ಟ್ ಟೈಮು ನಾನು ಈ ಒಂದು ಫ್ರೂಟ್ನ ನೋಡ್ತಾ ಇರುವಂಥದ್ದು. ನೋಡೋಣ ಅದು ಟೇಸ್ಟ್ ಮಾಡಬೇಕಾದ್ರೆ ಯಾವ ಥರ ಟೇಸ್ಟ್ ಇರುತ್ತೆ ಏನು ಅಂತ ಅನ್ನೋದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಹಾರ್ವೆಸ್ಟ್ ಮಾಡಿದಾಗಲೂ ಕೂಡ ನಿಮಗೆ ತೋರಿಸ್ತೀನಿ. ಹಾರ್ವೆಸ್ಟ್ ಮಾಡಿಬಿಟ್ಟು ಒಳಗಡೆ ಅದು ಫ್ರೂಟ್ಸ್ ಹೆಂಗಿರುತ್ತೆ, ಮೇಲ್ಗಡೆ ಇದ್ರ ಸ್ಲಿಪ್ ಸಿಪ್ಪೆ ಈ ರೀತಿ ಇದೆ, ಮೇ ಅದ್ರ ಒಳಗಡೆ ಫ್ರೂಟ್ ಹೆಂಗಿರುತ್ತೆ ಅನ್ನೋದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇಲ್ಲಿ ನೋಡಿ, ಮಾವಿನ ಗಿಡದಲ್ಲಿ ಜೊತೆಲೇ ಒಂದು, ಅಂದರೆ ನಾನು ಕಿಚನ್ ವೇಸ್ಟೇಜ್ ಹಾಕ್ತೀನಲ್ವ, ಅದರಲ್ಲೇನೇ ಬಂದಿದ್ದಿದ್ದು ನೋಡಿ ಬಿಳಿ ಸೌತೆಕಾಯಿ. ನನಗಂತೂ ಎಷ್ಟು ಆಶ್ಚರ್ಯ ಆಯಿತು ಅಂದ್ಬಿಡಿ. ಬಿಳಿ ಸೌತೆಕಾಯಿ ಇಲ್ಲಿ ಸಿಗಲ್ಲ, ಊರಿಂದ ಬರಬೇಕಾದ್ರೆ ತಗೊಂಬಂದಿದ್ದು. ಅಂದರೆ ನಮ್ಮ ಮನೆಯವ್ರ ಕಡೆ ರಿಲೇಟಿವ್ ಒಬ್ಬ ಯಾರಾದರೂ ಬಂದಾಗ ಸೌತೆಕಾಯಿ ತರೋರು, ಅದನ್ನು ಒಂದಿತ್ತು ಅಂತ ಅಂದ್ಬಿಟ್ಟು ನಾನು ಕಿಚನ್ ವೇಸ್ಟೇಜಲ್ಲಿ ಅದನ್ನು ಎಸೆಯೋದು ಯಾಕೆ ಅಂದ್ಬಿಟ್ಟು ಹಾಕಿದ್ದಿದ್ದು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ನೋಡಿ ಎಷ್ಟು ತೂಕ ಇದೆ ಗೊತ್ತಾ, ಮುಳ್ಳಿದೆ ಸ್ನೇಹಿತರೆ ಇದರಲ್ಲಿ, ಅಂದರೆ ಸಣ್ಣ ಸಣ್ಣ ಕೈಗೇನು ಆಗಲ್ಲ. ನೋಡೋಣ ಈಗ ಇದನ್ನು ತೆಗೆದ್ಬಿಟ್ಟು ಕಟ್ ಮಾಡ್ತೀನಿ, ಒಳಗಡೆ ಹೆಂಗಿರುತ್ತೆ ಏನು ಅಂತ. ಬಂದಿದ್ದ ಗಿಡ ಯಾಕೆ ಸುಮ್ಮನೆ ವೇಸ್ಟ್ ಮಾಡಿ ಕಿತ್ತಾಕೋದು ಅಂದ್ಬಿಟ್ಟು ಹಂಗೆ ಬಿಟ್ಟಿದ್ದೆ. ಎಷ್ಟು ಚೆನ್ನಾಗಿ ಕಾಯಾಗಿದೆ ನೋಡಿ. ಇದು ಚಿಕ್ಕ ಪಾಟಲ್ಲಿ ಹಾಕಿದ್ದು, ಮಾವಿನ ಗಿಡ ಹಾಕಿದ್ದೀನಲ್ಲ ಅಲ್ಲಿ, ಹಾಗಾಗಿ ಇದೊಂದು ಅಪ್ಡೇಟ್ ಮಾಡಬೇಕು ಅಂತ ಅನ್ಕೋತಾ ಇದ್ದೆ. ನೋಡಿ ಇಲ್ಲೊಂದು ಸಣ್ಣದೊಂದು ಕಾಯಿ ಬಿಡ್ತಾ ಇದೆ, ಒಂದೇ ಕಾಯಿ ಯಾಕೋ ಗಿಡ ಫುಲ್ಲು ಈ ಥರ ಆಯಿತು. ಮೂರು ದಿವಸ ಆಯಿತು ನಾನು ಟೆರೆಸಿಗೆ ಬಂದು, ಬರೋಕ್ಕೆ ಆಗಿರಲಿಲ್ಲ. ಹಂಗಾಗಿ ಇದು ಮಿಲಿಯನ್ ಚೆರಿ ನೋಡಿ ಫುಲ್ಲು ಇದಾಗಿದೆ ನೋಡಿ. ಮತ್ತಿಲ್ಲಿ ನೋಡಿ ನಿಂಬೆಹಣ್ಣು ಹಣ್ಣಾಗಿದೆ, ಅದನ್ನು ಕೂಡ ಹಾರ್ವೆಸ್ಟ್ ಮಾಡಬೇಕು. ಇದನ್ನು ಮತ್ತು ಸೌತೆಕಾಯಿ ಇದೆಲ್ಲ ಹಾರ್ವೆಸ್ಟ್ ಮಾಡ್ತೀನಲ್ಲ ಆವಾಗ ತೋರಿಸ್ತೀನಿ ನಿಮಗೆ. ನೋಡಿ ಸುಮಾರು ಕಾಯಿಗಳಾಗಿದ್ದಾವೆ ಇದರಲ್ಲೂ. ಇಲ್ಲಿ ನೋಡಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.